ಎಲ್ಲರಿಗೂ ನಮಸ್ಕಾರ. ನಾನು ಶಂಕರ್ ಭಟ್. ನನ್ನ ಹೊಸ ಯೂಟ್ಯೂಬ್ ಚಾನಲ್ ಹೋರಾಟದ ಅಮೃತ.
Horatada amrutha ಈ ವಾರದ ಸಂಚಿಕೆ ಮಾರುಕಟ್ಟೆಗಳಲ್ಲಿ ಲಭ್ಯ. ಮೂಡಾ ಹಗರಣ ಪ್ರಶ್ನಿಸುವ ನೈತಿಕತೆ ಭ್ರಷ್ಟ ಬಿಜೆಪಿ ನಾಯಕರಿಗೆ ಇದೆಯೇ? ಸಿದ್ದರಾಮಯ್ಯಗೆ ಉರುಳಾದ 14 ಸೈಟ್, ತನಿಖೆಗೆ ಅನುಮತಿ, ಸಂಘರ್ಷಕ್ಕೆ ನಾಂದಿ. ಮಂಗಳೂರು ಕಾಯುವ ಪೊಲೀಸರೇ ದಂಧೆಯ ಅಪ್ಪಂದಿರು, ಎಗ್ಗಿಲ್ಲದೆ ನಡೆಯುತ್ತಿದೆ ರಮಾನಾಥನ ಇಸ್ಪೀಟ್ ದಂಧೆ. ಬೆಂಗಳೂರು ನಗರದಲ್ಲಿ ಮಹಾಮಳೆ, ಬಿಬಿಎಂಪಿ ಆಡಳಿತ ವೈಫಲ್ಯಕ್ಕೆ ಸಾಕ್ಷಿ. ಚನ್ನಪಟ್ಟಣ ಉಪಚುನಾವಣೆ, ಕುಟುಂಬಗಳ ಕದನದಲ್ಲಿ ಸೊರಗಿದ ಸೈನಿಕ. ಈ ಎಲ್ಲ ರೋಚಕ ಲೇಖನಗಳನ್ನು ಓದಲು ಇಂದೇ ಕೊಂಡು ಓದಿ. ಬೆಲೆ ಕೇವಲ 10 ರೂಪಾಯಿ.
ಶೇರ್ ಮಾಡಿ, ಸಬ್ಸ್ಕ್ರೈಬರ್ ಆಗಿ, ಬೆಲ್ ಐಕನನ್ನು ಒತ್ತಲು ಮರೆಯದಿರಿ.